ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಸಿರಸಿ ಸದ್ಗುರು ನಿತ್ಯಾನಂದ ಮಂದಿರದಲ್ಲಿ ಏಪ್ರಿಲ್ ಐದರಿಂದ ಏಳರವರೆಗೆ ಶ್ರೀರಾಮನವಮಿ ಉತ್ಸವ ಹಾಗೂ ಶ್ರೀರಾಮ ರಥೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಸದ್ಗುರು ನಿತ್ಯಾನಂದ ಸೇವಾ ಸಮಿತಿ ಅಧ್ಯಕ್ಷ ವಿಷ್ಣು ಹರಿಕಾಂತ್ ಹೇಳಿದರು.
ಶಿರಸಿ ನಗರದ ಮರಾಠಿಕೊಪ್ಪದಲ್ಲಿರುವ ನಿತ್ಯಾನಂದ ಮಂದಿರದಲ್ಲಿ ಗುರುವಾರ ಸುದ್ದಿಗೋಷ್ಠಿ ಆಯೋಜಿಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದ್ದೂರಿಯಾಗಿ ರಾಮನವಮಿ ಉತ್ಸವ ಆಚರಣೆ ನಡೆಯಲಿದೆ. ಏಪ್ರಿಲ್ ಐದು ಶನಿವಾರ ಬೆಳಗ್ಗೆ ಏಳು ಗಂಟೆಯಿಂದ ಏಪ್ರಿಲ್ ಆರು ಭಾನುವಾರ ಏಳು ಗಂಟೆಯವರೆಗೆ ಅಖಂಡ ರಾಮತಾರಕ ಜಪ ನಡೆಯಲಿದೆ ಎಂದರು. ಏಪ್ರಿಲ್ ಆರು ರಾಮನವಮಿಯಂದು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೆ ಸದ್ಗುರು ನಿತ್ಯಾನಂದ ಮತ್ತು ಸದ್ಗುರು ಮಹಾಬಲ ಸ್ವಾಮಿಗಳಿಗೆ ಹಾಗೂ ರಾಮಾಂಜನೇಯ, ಸೀತಾ ಲಕ್ಷ್ಮಣ, ಉಮಾಮಹೇಶ್ವರ, ಮಹಾಗಣಪತಿ, ಶನೈಶ್ಚರ, ನಾಗದೇವತಾ ದೇವರಿಗೆ ಅರ್ಚನೆ, ಸೀತಾರಾಮ ಉಮೇಶ್ವರಿ ದೇವಿಗೆ ಉಡಿಸೇವೆ ನಡೆಯಲಿದೆ. ಬೆಳಿಗ್ಗೆ ಹತ್ತು ಮೂವತ್ತರಿಂದ ಮಠದ ಆವರಣದಲ್ಲಿ ಪಲ್ಲಕ್ಕಿ ಮೆರವಣಿಗೆ, ಮಧ್ಯಾಹ್ನ ಮೂರು ಮೂವತ್ತರಿಂದ ಶಿರಸಿ ನಗರದಲ್ಲಿ ಪಲ್ಲಕ್ಕಿ ಮೆರವಣಿಗೆ, ರಾತ್ರಿ ಎಂಟು ಗಂಟೆಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಹಾಗೂ ಅನ್ನಸಂತರ್ಪಣೆ ನಡೆಯಲಿದೆ ಎಂದರು. ಏಪ್ರಿಲ್ ಏಳರಂದು ಬೆಳಿಗ್ಗೆ ಮಹಾಭಿಷೇಕ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ.
ಇವತ್ತಿನ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನು ಆಹ್ವಾನಿಸ್ತಾ ಇದ್ದೇನೆ. ನನ್ನಲ್ಲಿ ಪ್ರಥಮವಾಗಿ ಒಂದು ತಪ್ಪಾಗಿದೆ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ನಾವೇನು ಪ್ರೆಸ್ ಮೀಟಿಂಗ್ ಬಗ್ಗೆ ಮಾಹಿತಿ ಕೊಟ್ಟದ್ದು ಮುಟ್ಟಲಿಲ್ಲ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ, ಇನ್ನು ಮುಂದೆ ಈ ರೀತಿ ಆಗದ ಹಾಗೆ ನಾನು ನೋಡ್ಕೊಳ್ತೀನಿ. ಮಹನೀಯರೇ, ಇವತ್ತು ನಾವು ನಮ್ಮ ಸದ್ಗುರು ನಿತ್ಯಾನಂದ್ ಮಠ ಶಿರ್ಸಿಯ ವತಿಯಿಂದ ಶ್ರೀ ರಾಮನವಮಿ ನವಮಿಯ ಪ್ರಯುಕ್ತ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸ್ತಾ ಇದ್ದೇವೆ. ಸದ್ಗುರು ಶ್ರೀ ನಿತ್ಯಾನಂದ ಮಠ ಈ ಒಂದು ಶಿರ್ಸಿಯಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪ್ರಾರಂಭವಾಯಿತು. ಅಲ್ಲಿಂದ ಇಲ್ಲಿಯ ತನಕ ಈ ಒಂದು ಮಠದ ಬೆಳವಣಿಗೆ ಎ ಅತಿ ಉತ್ತಮ ರೀತಿಯಲ್ಲಿ ನಡೀತಾನೇ ಇದೆ. ಅದಕ್ಕೆ ಈ ಭಾಗದ ಎಲ್ಲ ಭಕ್ತರ ಸಹಕಾರ ಮತ್ತು ತಮ್ಮ ಸಹಕಾರದಿಂದ ಈ ಒಂದು ಮಠ.
ಸಂಜೆ ಐದು ಮೂವತ್ತಕ್ಕೆ ರಥಾರೋಹಣ ಪೂಜೆ, ರಥಾನಯನ, ರಥಾವರೋಹಣ, ನಂತರ ವಸಂತೋತ್ಸವ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಲಿದೆ ಎಂದರು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಲಿಂಗಪ್ಪ ಕೊಂಡ್ಲಿ, ವಿನಾಯಕ್ ಶೆಟ್ಟಿ ಉಪಸ್ಥಿತರಿದ್ದರು.
ಇದ್ದೇವೆ. ಶ್ರೀ ರಾಮತಾರಕ ಜಪ ಮಂತ್ರ ಆರನೇ ತಾರೀಕು ಬೆಳಗಿನಿಂದ ಸಂಜೆಯ ತನಕ ಗುರುಗಳ ಪೂಜೆ, ರಾಮನ ಪೂಜೆ, ಉಮಾಮಹೇಶ್ವರ ಪೂಜೆ ಹಾಗೂ ಶ್ರೀ ಶನೈಶ್ವರ ದೇವರ ಪೂಜೆಯು ಸಹಿತ ನಡೀತದೆ. ಈ ಒಂದು ಉತ್ಸವ ಬೆಳಗಿನಿಂದ ರಾತ್ರಿ ಎಂಟು ಗಂಟೆಯ ತನಕ ನಡೀತದೆ. ಮಧ್ಯದಲ್ಲಿ ಶ್ರೀ ರಾಮ ನವಮಿಯ ಪ್ರಯುಕ್ತ ಪಲ್ಲಕ್ಕಿ ಉತ್ಸವವನ್ನು ನಾವು ಈ ಮಠದ ಆವರಣದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಯ ತನಕ ಮಾಡ್ತಾ ಇದ್ದೇವೆ. ನಂತರ ಮಹಾಪೂಜೆ ಆಗ್ತದೆ. ಮಹಾಪೂಜೆ ಆದ ನಂತರ ಸಂಜೆ ಮೂರುವರೆ ಗಂಟೆಯಿಂದ ರಾತ್ರಿ ಏಳು ಗಂಟೆಯ ತನಕ ನಮ್ಮ ಈ ಒಂದು ಪಲ್ಲಕ್ಕಿ ಏನಿದೆ ಅದು ಇಡೀ ನಮ್ಮ ಶಿರಸಿಯ ಪಟ್ಟಣದಲ್ಲಿ ಮೆರವಣಿಗೆ ಹೋಗ್ತದೆ. ಭಕ್ತರೆಲ್ಲ ಕೂತ್ಕೊಂಡು ಮೆರವ ಮೆರವಣಿಗೆಯಲ್ಲಿ ಇಡೀ ಪಟ್ಟಣದಲ್ಲಿ ಸಂಚಾರ ಮಾಡಿ ನಂತರ ಎಂಟು ಗಂಟೆಗೆ ನಮ್ಮ ಮಠಕ್ಕೆ ಬರ್ತಾರೆ. ಬಂದ ನಂತರ ಮಹಾಪೂಜೆ ಆಗ್ತದೆ. ಮಹಾಪೂಜೆ ಆದ ನಂತರ ಎಲ್ಲರಿಗೂ ಭಕ್ತರಿಗೆ ನಾವು ಅನ್ನ ಸಂತರ್ಪಣೆಯನ್ನು ಮಾಡ್ತೇವೆ. ರಾಮನವಮಿ ಉತ್ಸವವನ್ನು ನಾವು ಪ್ರಾರಂಭ ಮಾಡ್ತಿದ್ದೇವೆ. ರಾಮನವ ರಾಮನ ಒಂದು ಮಠವನ್ನು, ಮಂದಿರವನ್ನು ನಮ್ಮ ಸದ್ಗುರುಗಳಾದಂಥ ಶ್ರೀ ಮಹಾಬಲಾನಂದ ಸ್ವಾಮೀಜಿಯವರು ಒಂದು ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಪ್ರಾರಂಭ ಮಾಡಿದ್ದಾರೆ. ಜೊತೆಯಲ್ಲಿ ಶನೀಶ್ವರ ಮಂದಿರ, ಹಾಗೆಯೇ ಉಮಾ ಮಹೇಶ್ವರ ಮಂದಿರ ಹಾಗೂ ಮಹಾಬಲಂದರ ನಾವು ದಿನಾಂಕ ಇದೇ ಏಪ್ರಿಲ್ ಐದು, ಆರು, ಏಳು ಮೂರು ದಿವಸ ರಾಮನವಮಿಯ ಉತ್ಸವವನ್ನು ನಾವು ಆಚರಿಸ್ತಿದ್ದೇವೆ.